Audio Jungle.
ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ಈಗೇನು ಬ್ಯಾನರ್ ಇದೆ, ಎಲ್ಲರೂ ಕೂಡ ಬ್ಯಾನರ್ ಹಿಂಭಾಗದಲ್ಲೇ ಬನ್ನಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವೀಗ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ತಲುಪ್ತಾ ಇದ್ದೇವೆ. ಎಲ್ಲರೂ ಕೂಡ ಇದೇ ರೀತಿ ಸಹಕರಿಸಿ ಬನ್ನಿ ಹಿಂದಕ್ಕೆ ಬನ್ನಿ. ಎಲ್ಲರೂ ಬ್ಯಾನರ್ ಮುಂದೆ ಬಂದ್ಬಿಡಿ. ಬನ್ನಿ ಎಲ್ಲರೂ ಬ್ಯಾನರ್ ಮುಂದೆ ಹೋಗಿ, ಬ್ಯಾನರ್ ಮುಂದೆ ಹೋಗಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾ, ಮುಂದೆ ಪಾಸ್ ಹೋಗ್ಬೇಡ. ಬ್ಯಾನರ್ ಇಂದ ಮುಂದೆ ಯಾರು ಹೋಗ್ಬೇಡಿ, ಬಂದ್ಬಿಡಿ. ಎಲ್ಲ ಏನ್ ನೀಲಿ ಸಾಲ ಹಾಕಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖಂಡರುಗಳು ಬನ್ನಿ ಹಿಂದಕ್ಕೆ ಬಂದ್ಬಿಡಿ. ಜಗದೀಶ್ ಅವ್ರು ಕಳಿಸಿ ಅವ್ರನ್ನ, ಬಂದ್ಬಿಡಿ, ಎಲ್ಲರೂ ಬನ್ನಿ. ಹಲೋ, ಬನ್ನಿ ಎಲ್ಲ ಹಿಂದಕ್ಕೆ. ಜಿಂದಾಬಾದ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್. ಬೇಕೇ ಬೇಕೇ ಬೇಕು, ಮತ್ತೆ ಹಾಗೆ ಬೇಕೇ ಬೇಕು. ಎಲ್ಲ ನೀಲಿ ಸಾಲಕ್ಕೆಲ್ಲ ಬ್ಯಾನರ್ ಹಿಂದೆ ಬಂದ್ಬಿಡಿ ದಯವಿಟ್ಟು. ಬೇಕೇ ಬೇಕು, ಬನ್ನಿ ಎಲ್ಲ ಹಿಂದೆ ಬನ್ನಿ. ಬೇಕೇ ಬೇಕು, ಬನ್ನಿ ಕೃಷ್ಣಪ್ಪರ್ ಬನ್ನಿ ಹಂಗೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಜೈ ಭೀಮ ಅಂದ್ರೆ ಕಾನೂನಿನ ಮಾನ ಮುಚ್ಚ ಬಟ್ಟೆ ನೀಡವ, ಜಾತಿ ಜ್ವಾಲೆ ಆರಿಸಲು ಹಾಲು ಸುರಿದವ, ಮನೆ ಒಡೆಯೋ ಕುತಂತ್ರಿಗಳ ಕಾಲು ಮುರಿದವ, ತುಳ್ಳಿ ನರಿಗಳ ಚರ್ಮ ಸುಲಿದವ.
ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್ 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 ಅಂಬೇಡ್ಕರ್ ಜಿಂದಾಬಾದ್. ದಲಿತರು ಬರುವರು ದಾರಿ ಬಿಡಿ, ರಾಜ್ಯ ಕೊಡಿ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ದಲಿತರಾರು ಕುರಿಗಳೆಲ್ಲ, ದಲಿತರಾರು ಕುರಿಗಳೆಲ್ಲ, ದಲಿತರನ್ನು ಸುಟ್ಟ ಬೆಂಕಿ ದೇಶವನ್ನೇ ಸುಡುತ್ತೆ. ದಲಿತರನ್ನು ಸುಟ್ಟ ಬೆಂಕಿ ದೇಶವನ್ನೇ ಸುಡುವುದು. ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್ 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 ಅಂಬೇಡ್ಕರ್ ಜಿಂದಾಬಾದ್. ಬಂಧುಗಳೇ, ಜೈ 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 ಭೀಮ್. ಬಂಧುಗಳೇ, ನಾವೀಗೇನು ಒಳಗಡೆ ಹೋಗ್ತೀವಿ. ಈ ಕಡೆ ಸೈಡ್ ಅಲ್ಲಿ ನಮ್ಗೆ ಜಾಗವನ್ನು ಕೊಟ್ಟಿದ್ದಾರೆ. ಆ ಕಡೆ ಸೈಡ್ ಅಲ್ಲಿ ನಾವು ಯಾವುದೇ ಸೈಲೆಂಟ್ ಹೋಗಿ ಅಲ್ಲಿ ಕುತ್ಕೊಳ್ಳೋಣ. ತಮಟೆ ಕಲಾ ಇರೋಣ, ತಮಟೆ ಕಲಾವಿದ್ರು ನಾವ್ ಒಬ್ರೇ ಮಾತಾಡ್ತಾರೆ, ಒಂದೇ ಮಾತಾಡೋಣ. ಜಿಂದಾಬಾದ್ ಜಿಂದಾಬಾದ್. ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಐದು ಜನ ಮುಖಂಡರು ಹೋಗಿ ಮಾಡ್ತಾರೆ. ಬರುವಾಗ ಎಲ್ಲರೂ ಬಿಡಿ ಓದ್ತಿರ್ತೀವಿ, ಎಲ್ಲರೂ ಹಾಕ್ಬಿಟ್ಟು ಹೋಗೋಣ, ಆಗ್ಬೋದಾ ಬಂಧುಗಳೇ? ಇಲ್ಲಿ ಶಾಂತಿ.
ಸಂವಿಧಾನ ಪೀಠಿಕೆ ಹಾಕಪ್ಪ, ಸಂವಿಧಾನ ಪೀಠಿಕೆ ಹಾಕು, ಮೈಕ್ ಸಂವಿಧಾನ ಪೀಠಿಕೆ ಹಾಕು.
ಗೌರವ ಕೊಡೋದನ್ನ ಈ ರಾಷ್ಟ್ರದ ಕಾನೂನುಗಳಿಗೆ ಶಕ್ತಿಯನ್ನು ಕೊಡೋದ್ರ ಮುಖಾಂತರ ಅವನ್ನ ಗೌರವಿಸ್ತಕ್ಕಂಥ ಜನ. ಬಂಧುಗಳೇ, ಏನು ಕಳೆದ ನಾಲ್ಕನೇ ತಾರೀಕು ಜ್ಞಾನವಾಸಿ ಮಸೀದಿಯ ಪ್ರಕರಣದ ಸಂಬಂಧಪಟ್ಟ ಹಾಗೆ ಒಬ್ಬ ವಕೀಲ ಒಬ್ಬ ನ್ಯಾಯಾಧೀಶರ ವಿರುದ್ಧವಾಗಿ ಅಶ್ಲೀಲವಾಗಿ ಹಾಕಿರ್ತಕ್ಕಂಥ ಪದಗಳಿಗೆ ಸಂಬಂಧಪಟ್ಟಂತೆ ನಡೆದಂತ ಒಂದು ಘಟನೆ ಇದು. ಸ್ನೇಹಿತರೆ, ನಾವ್ ಯಾವತ್ತೂ ಕೂಡ ಆ ತರದ ವ್ಯಕ್ತಿನ ನಮ್ಮ ಸಂಘಟನೆಯ ಯಾವ ವ್ಯಕ್ತಿನೂ ಕೂಡ ಕಾರ್ಯಕರ್ತನೂ ಕೂಡ ಅವನ ಪರವಾಗಿ ನಿಲ್ಲೋದಿಲ್ಲ. ಆದರೆ ಆ ನಡೆದಂತ ಘಟನೆಗೆ ಸಂಬಂಧಪಟ್ಟ ಹಾಗೆ ತಪ್ಪಾಗಿದೆ, ಕ್ಷಮಿಸಿ, ನಿಮ್ಮ ಒಟ್ಟಿಗೆ ನಾವು ಇರ್ತೀವಿ, ಇದು ಬೇರೆ ವಿಚಾರದಲ್ಲಿ ತಿರುಚಿದೆ ಅಂತಕ್ಕಂಥ ಮಾತನ್ನ ಆ ವ್ಯಕ್ತಿ ಹೇಳಿ ಅವರಲ್ಲಿ ಕ್ಷಮಾಪಣೆ ಕೇಳಿರ್ತಾರೆ. ಅದು ನಮಗೆ ಇಲ್ಲಿ ಪ್ರಸ್ತುತ ಅಲ್ಲ.
ತದನಂತರ ಏನು ವಕೀಲರ ಸಂಘಕ್ಕೆ ಇಲ್ಲಿ ತಾವೆಲ್ಲ ಗಮನಿಸಬೇಕಾಗ್ತದೆ, ವಕೀಲರ ಸಂಘಕ್ಕೆ ಬಿಜೆಪಿಯ ಮುಖಂಡರು, ಜೆಡಿಎಸ್ನ ಮುಖಂಡರು ರಾಜಾರೋಷವಾಗಿ ವಕೀಲರ ಸಂಘದಲ್ಲಿ ಆ ಒಬ್ಬ ವ್ಯಕ್ತಿಯ ವಿರುದ್ಧವಾಗಿ ನೀವು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಗನಗ್ತಾ ಒಂದು ಮೆಮೊರಂಡವನ್ನ ಕೊಡೋದ್ರ ಮುಖಾಂತರ ಅದನ್ನ ಪ್ರೀತಿಯಿಂದ ವಕೀಲರ ಸಂಘದವರು ಕೂಡ ಸ್ವೀಕಾರ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಇದು ಈ ತಿಂಗಳು ಐದನೇ ತಾರೀಕು ನಡೆದಂತ ವಿಚಾರ. ಇವೆಲ್ಲದಕ್ಕೆ ಸಂಬಂಧಪಟ್ಟಂಗೆ ರಾಮನಗರದ ಪ್ರಗತಿಪರ ಚಿಂತಕರು, ಸ್ನೇಹಿತರು, ಆಲೋಚನೆ ಮಾಡ್ತಕ್ಕಂಥವ್ರು, ಸಂವಿಧಾನವನ್ನ ಗೌರವಿಸ್ತಕ್ಕಂಥ ನಮ್ಮ ಮುಖಂಡರುಗಳು ಏನು ಆ ದಿನ ಆರನೇ ತಾರೀಕು ಗೌರವಾನ್ವಿತ ವಕೀಲರ ಸಂಘದ ಕಾರ್ಯದರ್ಶಿಯಾದಂತಹ ತಿಮ್ಮೇಗೌಡರಿಗೆ ತಾವು ಗಮನಿಸಬೇಕು. ತಿಮ್ಮೇಗೌಡರಿಗೆ ನಮ್ಮ ಏನು ಪ್ರಗತಿಪರ ಚಿಂತಕರು ಏನಿದ್ದಾರೆ, ನಾವು ನಿಮ್ಮ ವಕೀಲರ ಸಂಘಕ್ಕೆ ಬಂದು ಒಂದು ಮೆಮೊರಂಡವನ್ನ ಕೊಡ್ತೇವೆ, ತಾವು ಅನುಮತಿಯನ್ನು ಕೊಡಬೇಕು ಅಂತ ಕೇಳಿದಾಗ ಅದೇ ದಿನ ಹನ್ನೆರಡು ಗಂಟೆ ಐವತ್ತಾರು ನಿಮಿಷಕ್ಕೆ ನಮ್ಮನ್ನ ಆ ಒಂದು ಆವರಣಕ್ಕೆ ಕರೆಯೋದ್ರ ಮುಖಾಂತರ ಆ ಕಾರ್ಯದರ್ಶಿಗಳು ನಮ್ಮನ್ನ ಬನ್ನಿ ಅಂತ ಹೇಳಿ ಅವರ ಒಂದು ಅಪ್ಪಣೆ ಮೇಲೆ ನಮ್ಮ ಏನು ಕಾರ್ಯಕರ್ತರು ಹೋಗಿರ್ತಕ್ಕಂಥದ್ದು ತಮ್ಗೆಲ್ಲರಿಗೂ ತಿಳಿದಿರ್ಲಿ. ತದನಂತರ ಏನು ಮೆಮೊರಂಡಮ್ ಅನ್ನ ತಗೋತಾ ಇದ್ದಂತ ಸಮಯದಲ್ಲಿ ಅವರ ಹಿಂಬಾಲಕರು ಕೆಲವರು ಬಂದು ಏಕಾಏಕಿ ಏನು ಮೆಮೊರಂಡ ಕೊಡೋದಕ್ಕೆ ಹೋದಂತ ನಮ್ಮ ಪ್ರಗತಿಪರ ಚಿಂತಕರು, ದಲಿತ ಸಂಘಟನೆಯ ಒಕ್ಕೂಟದ ಕಾರ್ಯಕರ್ತರಿಗೆ ನೀವಿಲ್ಲಿ ಯಾಕೆ ಬಂದಿದ್ದೀರಿ, ನಿಮ್ಮನ್ನ ಇಲ್ಲಿ ಬರಲಿದ್ದು ಯಾರು, ನೀವು ಇಲ್ಲಿ ಬರಬಾರ್ದು ಅಂತಕ್ಕಂಥ ಏನು ಅಸ್ಪೃಶ್ಯತ ಆಚರಣೆ ಮಾಡ್ತಕ್ಕಂಥ ಪದವನ್ನ ಉಪಯೋಗಿಸಿ ನಾವೆಲ್ಲರೂ ಕೂಡ ದಲಿತ ಸಂಘರ್ಷ ಸಮಿತಿಯಲ್ಲಿ ಹತ್ತು ಹಲವಾರು ವರ್ಷಗಳು ಕಾರ್ಯಕ್ರಮಗಳನ್ನ ಮಾಡಿ ನಮ್ಮನ್ನ ನಾವು ಗುರುತಿಸ್ಕೊಂಡಿರುವಂತ ಟೈಮ್ನಲ್ಲಿ ಈ ವಕೀಲ ಸಂಘದ ಕೆಲವರು ಅಸ್ಪೃಶ್ಯತೆಯ ಆಚರಣೆ ಮಾಡೋದ್ರ ಮುಖಾಂತರ ತಳ್ಳಾಡಿ, ನೂಕಾಡಿ, ಅವಾಚ್ಯವಾಗಿ ಬೈದು ಕಳ್ಸಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ಲಿ ಅಂತಕ್ಕಂಥ ವಿಚಾರ. ನಾನು ಯಾಕೆ ಈ ಮಾತನ್ನ ಹೇಳಿದ್ರೆ, ನಾವು ಏಕಾಏಕಿ ವಕೀಲರ ಸಂಘಕ್ಕೆ ಹೋಗಿದ್ದಲ್ಲ, ಅಪ್ಪಣೆ ಮೇಲೇನೆ ವಕೀಲರ ಸಂಘಕ್ಕೆ ಹೋಗಿ ಅವ್ರಿಗೆ ಮೆಮೊರಂಡನ್ನ ಶಾಂತಿಯುತವಾಗಿ ಪ್ರೀತಿಯಿಂದ ಕೊಡೋ ಟೈಮಲ್ಲಿ ನಮ್ಮೇಲೇನೆ ಏಕಾಏಕಿ ಹಲ್ಲೆ ಮಾಡ್ತಕ್ಕಂಥದ್ದು, ನಮ್ಮ ನಮ್ಗೆ ಗಳ ಮೇಲೆ ಅಸ್ಪೃಶ್ಯತೆ ಆಚರಣೆ ಮಾಡ್ತಕ್ಕಂಥದ್ದು ಎಲ್ಲ ಕೂಡ ಈಗಾಗಲೇ ಸಿ ಸಿ ಟಿವಿಯಲ್ಲಿ ಆಗಿರ್ಬೋದು, ಇನ್ನೊಂದು ಇನ್ನೊಂದ್ರಲ್ಲಿ ಎಲ್ಲ ರೆಕಾರ್ಡ್ ಇದೆ. ಮತ್ತೆ ಅವ್ರು ಫೋನ್ ಮಾಡಿದಂತ ಏನು ಆ ದಿನ ತಿಮ್ಮೇಗೌಡರು ಫೋನ್ ಮಾಡಿದಂತ ರೆಕಾರ್ಡ್ ಕೂಡ ಇದೆ. ನಾವು ಏಕಾಏಕಿ ಹೋಗಿದ್ದಲ್ಲ, ಇದು ಸ್ಪಷ್ಟವಾದದ್ದು. ತದನಂತರ ನಮ್ಗೆ ಆದಂತ ನೋವಿಗೆ ಸಂಬಂಧಪಟ್ಟ ಹಾಗೆ ಐಜೂರು ಪೊಲೀಸ್ ಠಾಣೆಗೆ ನಮ್ಗೆ ಈ ತರ ಹಲ್ಲೆ ಮಾಡಿದ್ದಾರೆ, ನಮ್ಗೆ ದೌರ್ಜನ್ಯ ಮಾಡಿದ್ದಾರೆ ಅಂತೇಳಿ ನಮ್ಮ ಸಂಘದ ಮುಖಂಡರಾದ ಗೋವಿಂದರಾಜರವರು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಆದ್ರೆ ಅವತ್ತಿಂದ ಇಲ್ಲಿವರೆಗೂ ಕೂಡ ಆ ಕಂಪ್ಲೇಂಟ್ಗೆ ಸಂಬಂಧಪಟ್ಟ ಹಾಗೆ ನಮ್ಮ ಮೇಲೆ ಹಲ್ಲೆ ಮಾಡಿದಂತ ವಕೀಲರು ಕೆಲವರು ಇದಾರಲ್ಲ, ಅವ್ರು ಕೊಟ್ಟಂತ ಹೆಸರುಗಳಿಗೆ ನಾವೇನ್ ಕಂಪ್ಲೇಂಟ್ ಮಾಡಿದೀವಿ, ಇಲ್ಲಿವರೆಗೂ ಕೂಡ ಅವ್ರ ಮೇಲೆ ಎಫ್ ಐ ಆರ್ ಹಾಕಿಲ್ಲ. ಯಾವುದೋ ಕಾಟಾಚಾರಕ್ಕೆ ಇವತ್ತು ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ವಿಚಾರಕ್ಕೆ ಕೆಲ ವಕೀಲರು ಇವತ್ತು ಮುಂದಾಗಿದ್ದಾರೆ. ಅದನ್ನ ನಾವು ತುಂಬಾ ಖಂಡಿಸ್ತೀವಿ. ಜೊತೆಗೆ ಇವತ್ತು ರಾಜಕೀಯ ಮಾಡ್ಬೇಕು ಅಂದ್ರೆ ಅವ್ರು ಹೊರಗಡೆ ಬಂದು ರಾಜಕೀಯ ಮಾಡ್ಲಿ. ಇವತ್ತು ಸಾರ್ವಜನಿಕರಿಗೆ ಅವಕಾಶ ಇರ್ತಕ್ಕಂಥ ವಕೀಲರ ಕಚೇರಿಗೆ ಇವತ್ತು ನೀವು ನಮ್ಮ ಏನು ಸಂಘಟನೆಯ ಮುಖಂಡರಿಗೆ ಅಸ್ಪೃಶ್ಯತೆ ಆಚರಣೆ ಮಾಡಿದಿರಿ, ಅದ್ರ ವಿರುದ್ಧವಾಗಿ ನಮ್ಮ ಹೋರಾಟ ಇದೆ. ದಯಮಾಡಿ ನಾವು ಇಲಾಖೆಯವರಿಗೆ ಹೇಳ್ತಾ ಇದ್ದೀವಿ, ಡಿ ಸಿ ಅವ್ರಿಗೂ ಕೂಡ ಇದೇ ಮಾತು ಹೇಳ್ತಾ ಇದ್ದೀವಿ. ದಲಿತರ ಮೇಲೆ ಮಾಡಿರ್ತಕ್ಕಂಥ ಅಸ್ಪೃಶ್ಯತೆ ಆಚರಣೆಗೆ ಸಂಬಂಧಪಟ್ಟಂತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನೀವು ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಬಂಧಿಸಬೇಕು ಅಂತಕ್ಕಂಥದ್ದು ಒಂದು ಒಂದು ಒತ್ತಾಯ. ಜೊತೆಗೆ ರಾಮನಗರದಲ್ಲಿ ಸುಮಾರು ನಲವತ್ತೈದು ವರ್ಷಗಳಿಂದ ನಲವತ್ತು ವರ್ಷದಿಂದನೂ ಕೂಡ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಬದುಕಬೇಕು ಅಂತ ಹೇಳಿ ಎಲ್ಲ ವರ್ಗದವರು ಶಾಂತಿಯನ್ನು ಬಯಸ್ತಕ್ಕಂಥ ಈ ಒಂದು ದಿನಗಳಲ್ಲಿ ಇವತ್ತು ಏಕಾಏಕಿ ನಿನ್ನೆ ಕೂಡ ನಾವು ನೋಡಿದ್ದೀವಿ, ಇವ್ರಿಗೆ ನಾಚಿಕೆ ಆಗ್ಬೇಕು. ಮಾಜಿ ಮುಖ್ಯಮಂತ್ರಿಗಳು ಇವತ್ತು ಬಂದು ಶಾಂತಿಯನ್ನ ಕಾಪಾಡಬೇಕಾದಂತ ಸಂದರ್ಭದಲ್ಲಿ ಇವರು ಅದ್ರ ವಿರುದ್ಧವಾಗಿ ನಿಂತು ವಕೀಲರಿಗೆ ಏನು ವಕೀಲರಿಗೆ ಇವತ್ತು ಅವ್ರಿಗೆ ಕುಮ್ಮಕ್ಕನ್ನ ಕೊಟ್ಟು ನೀವು ಹೆಚ್ಚಿಗೆ ಮಾಡಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನ ಕೊಟ್ಟು ಇವತ್ತು ನೀವು ರಾತ್ರಿ ಅವರ ಒಟ್ಟಿಗೆ ನಿಂತಿದ್ದು ಹೋಗಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕಾಗ್ತದೆ. ಇದೇ ರೀತಿ ವಿರೋಧ ಪಕ್ಷದ ನಾಯಕರಾದಂತ ಅಶೋಕ್ ರವರು, ಅಶ್ವಥ್ ನಾರಾಯಣ ಅವರು ಬಂದು ಇವತ್ತು ಶಾಂತಿಯನ್ನ ಕದಡುವಂತ ಕೆಲಸ ಮಾಡಿದ್ದಾರೆ. ರಾಮನಗರದಲ್ಲಿ ನಾವೆಲ್ಲ ಬದುಕಿರೋವರೆಗೂ ಶಾಂತಿ ಕದಡೋದಕ್ಕೆ ನಿಮ್ಗೆ ಯಾರಿಗೂ ಬಿಡಲ್ಲ. ನಾವು ಆಗ್ಲೇ ಹೇಳಿದೀವಿ, ಸಂವಿಧಾನವನ್ನ ಕೊಟ್ಟಂತ ಕುಲದಿಂದ ಬಂದವ್ರು ನಾವು, ಅರ್ಥ ಆಯ್ತಾ? ಹಾಗಾಗಿ ನಾವು ಶಾಂತಿಯನ್ನ ಪ್ರೀತಿ ಮಾಡ್ತಕ್ಕಂಥ ಜನ. ದಯಮಾಡಿ ನಾವು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ನ ಪುರಸ್ಕರಿಸಿ ಅವ್ರನ್ನ ಬಂಧಿಸಬೇಕು. ಅದೇ ರೀತಿ ಯಾರು ಈ ಒಂದು ಅಶಾಂತಿಗೆ ಕಾರಣರಾಗಿದ್ದಾರೆ, ಜಿಲ್ಲಾಡಳಿತ ವಿಶೇಷವಾದ ಮುತುವರ್ಜಿಯನ್ನು ವಹಿಸಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ತಗೊಂಡು ಶಾಂತಿಯುತವಾಗಿ ರಾಮನಗರ ಇರೋದಕ್ಕೆ ತಾವೆಲ್ಲ ಮಾಡ್ಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೊತೆಗೆ ನಮ್ಮ ಎಲ್ಲ ಜಿಲ್ಲೆಯ ವಿವಿಧ ಪ್ರಗತಿಪರ ಸಂಘಟನೆಯ ಮುಖಂಡರುಗಳು ಎಲ್ಲ ಬಂದಿದ್ದೀರಿ.
ಅಣ್ಣ.
ತಾವೆಲ್ಲರೂ ಕೂಡ ಕಾರ್ಯಕರ್ತರಲ್ಲ, ತಾವೆಲ್ಲರೂ ಕೂಡ ಮುಖಂಡರಿದ್ದೀರಿ. ದಯಮಾಡಿ ತಾವೆಲ್ಲರೂ ಕೂಡ ಶಾಂತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಕೊಡಬೇಕು ಅಂತ ಹೇಳಿ ಮತ್ತೊಮ್ಮೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ.